ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಹತ್ತರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ಕೂಡಿ ತಕ್ಕೊಂಡ ಫೋಟೋ ನೀ ಮದ್ವೆ ಮಾಡಿ ಮದ್ವಿ ಅವಮಾನ.
ಬ್ಯಾಡಂತ ಹೇಳ್ಯಾನ ನಮ್ಮ ಗೆಳೆಯ ಕೈ ಮುಗಿದ, ಬಿಟ್ಟಿರುವ ಚಪ್ಪಲ ಹರಿದಂತ ಬಿಟ್ಟೇನ, ನಿನ್ನ ಕಣ್ಣನಿಗಿಂತ ನಿನ್ನ ಮೈಯ ಮೊದಲ ಬಿಟ್ಟೇನ.
ಬಿಟ್ಟಿದ ಚಪ್ಪಾಳ ಕಾಯಿಪಲ್ಯ ಬೇಕೇನ್ರಿ? ಕಾಯಿಪಲ್ಯ, ಹೀರಿಕಾಯಿ, ಮುಲ್ಲಂಗಿ, ಸೌತಿಕಾಯಿ, ನುಗ್ಗಿಕಾಯಿ ಯಾರಿಗ್ ಬೇಕು? ಲಘು ಲಘು ಬರ್ರಿ, ಬಂದ ವೈರಿ. ಅಲ್ರಿ, ನಮ್ಮ ಜಗತ್ತಿಗೆ ಕರುಣ ಎಂಬ ವೈರಸ್ನ್ಯಾಗ ನಮ್ಮಂತ ಬೀದಿ ವ್ಯಾಪಾರಗಳನ್ನ ಬಂದಾಗ್ಯಾವ್ರಿ ಅಣ್ಣಾರ. ಇನ್ನು ಮದುವಿಲ್ಲ ಮುಂಜಿಲ್ಲ, ಈಗ ಹಿಂಗಾದ್ರ ಮುಂದ ಗತಿ ಏನಂತೀನಿ?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು,
ಬಾಲು ಹೊಸಬಾಲು, ಈ ರೆಂಬೆ ಮೇನಕೆಯ ಹಂಸದ ನಡಿಗೆ ನೋಡು, ಈ ಮಾಲು ಹೊಸಬಾಲು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗ ಇಲ್ಲಿ ಸಿಕ್ಕರೆ ನೋಡು ಇಂಥ ಬ್ಯೂಟಿ.
ಬಂದ್ರೆ ಮಮ್ಮನ ಬುಲೆಟ್ ಗಾಡಿ ಹೇಳ ಪಡ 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 ಹೇಳ ಪಡ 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 ಪಡ. ನಾಟಕ ಮಾವರ ಪಿಕಿ ಪಿಕಿ ನೋಡತಾರ ಮನದಾಗ ಕೈತಿ ದಡ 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 ಮನದಾಗ ಕೈತಿ ದಡ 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 ದಡ. ಕೇಳ ಮಾವ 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 ನಾಟಕ ಮಾವ, ಕೇಳ ಮಾವ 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 ನಾಟಕ ಮಾವ.
ಹುಡುಗಿ ನಿನ್ನ ಗ್ಯಾರೇಜನ್ಯಾಗ, ಹುಡುಗಿ ನಿನ್ನ ಗ್ಯಾರೇಜನ್ಯಾಗ
ಹೌದಾ?
ಬಿಡಲೇನ ನನ್ನ ಗಾಡಿ ಹುಡುಗಿ ನಿನ್ನ ಗ್ಯಾರೇಜನಾಗ, ಬಿಡಲೇನ ನನ್ನ ಗಾಡಿ ಹೆಂಗೆಂಗರ ಆಗತೈತಿ ಮನದಾಗ. ಏ ಹುಡುಗಿ ಬರ್ತಿ ಏನ?
ಹೇಳ ಹುಡುಗ.
ಏನ
ಯವ್ವ, ನೀ ಕರೆದ್ರ ನಾವು ಹೊಲ್ಲೆನಕತ್ತೀನಿ. ನಡಿ, ಎಲ್ಲೋಗನ?
ಹೋಗು ನಡಿ ನೆಲ್ಲೂರ ಗುಡದಾಗ, ಹೋಗು ನಡಿ ಹಳ್ಳದ ವಾರ್ಯಾಗ.
ಅವ್ವವ್ವ ಮಾತಿನ ಮಲ್ಲ ನನಗ್ಯಾರದ ಕುಲ್ಲ ಇಲ್ಲ, ಅವ್ವವ್ವ ಮಾತಿನ ಮಲ್ಲ ನನಗ್ಯಾರದ ಕುಲ್ಲ ಇಲ್ಲ, ಹೆಂಗೆಂಗೋ ಆಗತೈತಿ ಮನದಾಗ. ಇಮ್ಮವ್ವ
ಏನ ಹುಡುಗಿ?
ಏನ ಹುಡುಗಿ?
ಬರ್ತೇನ?
ಎಲ್ಲೆ
ಮಟನ್ ತಿಂದಿದಿ, ಬಿರ್ಸಿಗ್ ಬೀಳ್ಬೇಕು ಅದಾನ. ಬೀಳಿಲ್ಲ ಅಂದ್ರ ನಾ ಬಿರ್ಸ್ತೀನಿ ದೋಸ್ತ, ವಿಚಾರ ಮಾಡಬೇಡ ನೀನು. ಆ ಅದಕ್ಕ ಬಂದಿನ, ಎಬಸಾಕ ಬಂದಿ ನಾನು. ಹೋಗು ನಡಿ ತಗಡಿನ ಸಂಧ್ಯಾಗ.
ಸಿಗ್ಬಂದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಂದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಒಬ್ಬ ಹಿಡಸಿ ನನಗೀಗ, ಅರೆ ಒಬ್ಬ ಹಿಡಸಿ ನನಗೀಗ, ಒಳಗಿಸಿ ಬಿಡತೀನಿ ನೀರ.
ಗೌಡ ಗೌಡ ಯಾವೂರ ಗೌಡ ಬಿಚ್ಚ ಬ್ಯಾಡ ಬಾಲ. ಗೌಡ ಗೌಡ ಯಾವೂರ ಗೌಡ ಬಿಚ್ಚ ಬ್ಯಾಡ ಬಾಲ. ನೋಡಿ ನಕರ ಕಿಲ್ಲ ಕಿಲ್ಲ, ನೋಡಿ ನಕರ ಕಿಲ್ಲ ಕಿಲ್ಲ, ಉದರಿಸಿ ಬಿಡತೇನ ದವಡಿಯ ಅಲ್ಲ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳಿ ಕಣ್ಮುಂದ ಹೊರಳಿ ಬರಬಾರ್ದು.
ಬಾಳ ಚಂದನ ನೀವುನ ಮಾತನ ನಿಗಾಗ ಇಳಿತಾಳೆ, ಎಲ್ಲ ಮರೆತನ ಮರೆತಂಗ ಇರತನ ನಿನ್ನ ಪಾದದ ಮಾರಿ ತಿರುತನ.
ಹಿಂಗ ನಗಬೇಡ ಎದೆಗ ಹೇಳ್ತವ ಉಳ, ನೀ ಊರಾಗ ಅದಿಯ ಗಟ್ಟಿ ಕುಳ, ನೀ ಮಗ್ಗಲಗ ನಿಂತರ ಹೊಡಿತೈತಿ ಜಲ, ನೀ ಊರಾಗ ಅದಿಯ ತಿಂಡಿ ಕುಲ. ಹಿಂಗ ಪಾರಿನ್ ಸ್ಟೈಲ ಬಳಸಿ ನೀ ಹೋಗಬೇಡ ಸೊಂಟ ಬಳಸಿ, ಕನ್ನಡ ಸಂಸ್ಕೃತ ಕಲಿಸಿ ಆಡ್ತೀನ ಬಾ ನನ್ನರಸಿ. ಏನಂತಿ ಏನಂತಿ ಏನಂತಿ?
ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಕೊಡಲಿ ಸಾಯಿ.
ಯವ್ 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 ಇದ್ರ ಹೆಣ ಎತ್ಲಿ, ಇದ್ರ ಕೊನೆಯಾಗ ಕುಣ್ಕೊಂಡ ಬರ್ಲಿ, ಇದ್ರ ಹೋಗೋದು ಬಂದು ಉಗ್ಗಿ ಉಂಡ್ಲಿ ಗೋಡೆ ಕುಂದರ್ಸಿ ಊಟಕ್ಕೆ ಬರ್ಲಿ, ಈ ಸ್ಥಿತಿಗೆ ಕಟ್ಟಿ ಸಿಂಗಾರ ಮಾಡ್ಲಿ, ಇದ್ರ ಚೋಳದಾಗ ಚೋಳ ಬಿಡ್ಲಿ, ಇದ್ರ ಮೂಗುನ್ಯಾಗ ಊಟ ಬರ್ಲಿ, ಇದ್ರ ಕಣ್ಣ ಖಾರ ತುಂಬಲಿ, ಇದ್ರ ಉಡ್ದಾರ್ದಾಗ ಉಪ್ಪು ತುಂಬಲಿ, ಇದ್ರ ಚೋಳದಾಗ ಚೋಳ ಬಿಡ್ಲಿ. ಲೇ ನಿನ್ನ ಕಣ್ಣರ ಕಾಣಿಸ್ತಾವಿಲ್ಲ ಲೇ ಚಸ್ಮಾ.
ಲೇ ಹುಚ್ಚ ಹುಡುಗಿ, ಮೀಸಿ ಹೊತ್ತ ಗಂಡಸರ ಕಣ್ಣಿಗೆ ಕಾಂತಾರ ಏನಿಲ್ಲ, ಏನ್ ಕಣ್ಣು ಕಿತ್ತ ಕೈಯಾಗ ಕೊಡಂದೆ.
ಯವ್ವ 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 ಯವ್ವ, ಏನಾಗೈತ್ ನಿಂದು?
ಯವ್ವ ಏ
ಮೂಲಂಗಿ ಮುರಿತಾ?
ಯವ್ವ, ನನ್ನ ಮುಂದಿನ ಮುಲಂಗಿ ತುದಿನ ಮುರಿತಪ್ಪೋ ಮುರಿತು.
ಓಯ್, ನಿಂದು ಮೂಲಂಗಿ ಮುರಿದ್ರ ನಂದು ನೋಡಿಲ್ಲ ಹರಿದೈತಿ ಚೀಲ. ಹಾ
ಲೇ ಹುಡುಗಿ, ನೀ ಡಿಕ್ಕು ಹೊಡು ಹೊರ್ತಕ್ಕ ನನ್ನ ಮುಂದಿನ ಮುಲಂಗಿ ತುದಿನ ಮುರಿದಾಗೈತಿ.
ಹೌದಲೆ ಮೂಳ ಹಳೆ ಮೂಳ. ಲೇ ನೀ ಬಂದ ಹಾದಿದ ಹೊರ್ತಕ್ಕ ನಂದು ಚೀಲ ಹರಿದೈತಿ, ನಾ ಏನ್ ಮಾಡ್ಲಿ ಈಗ?
ಲೇ ಹುಡುಗಿ, ಈ ಮುಲಂಗಿ ಮುರ್ದಿ ತಪ್ಪಿಗೆ ನೀ ದಂಡ ಕಟ್ಟಬೇಕು.
ಹಾ, ನಾ ಎದಕ್ ದಂಡ ಕಟ್ಲಿ? ಕಟ್ಟುಲ ನಾ ದಂಡ ಕಟ್ಟುಲ್ಲ ಅಂದ್ರ ಕಟ್ಟುಲ.
ಯಾಕೆ ಕಟ್ಟಲ್ ದಂಡ? ದಂಡ ಕಟ್ಲೇಬೇಕು.
ಯಾಕಂತ ಕೇಳ್ತೇನೆ ಮುಡ್ದಾರ, ನೀನ ಬಂದ ಹೈತನ ಅದು ನನ್ನ ಚೀಲ ಹರಿದು ಮತ್ತೆ ನನಗ ದಂಡ ಕಟ್ಟಂತೀಯಲ್ಲ. ನೀ ಬಂದ ಹಾದವ್ರ ತಕ ನನ್ನ ಚೀಲ ಹರ್ದತಿ. ಸರಳ ನೀನ್ ಕಾಯಿಪಲ್ಲೆ ಏನದಾವಲ್ಲ ಇವನ ನನ್ನ ಚೀಲದಾಗ ತುಂಬಿ ಕಳಸು. ಎಲ್ಲ ಅಂದಿ ನಮ್ಮಪ್ಪನ ಕೈಯಾಗ ನಿನ್ನ ಕಾಲ ಮುರಿಸ್ತೀನಿ, ಹುಷಾರ.
ಬಪ್ಪರೆ ಹುಡುಗಿ, ಇಪ್ಪತ್ತು ರೂಪಾಯಿ ಚೀಲಕ್ಕ ಐದು ನೂರು ರೂಪಾಯಿ ಕಾಯಿಪಲ್ಯನ ಹೊರ ಕುಂತಲ್ಲ ನೀನ. ನೀ ಬಾರಿದೀಯಾ ಮತ್ತ?
ನೋಡು ಹುಡುಗ, ನಿಂದು ಮುರ್ದೈತಿ ಮೂಲಂಗಿ, ನಂದು ಹರಿದೈತಿ ಚೀಲ. ಇದಕ್ಕಿಲ್ಲೇ ಸಾಟೆ ಸಾಟೆ ಆತಪ್ಪ, ಇದಕ್ಕೆಲ್ಲ ಜಗಳ ಮಾಡ್ಬಿಡ್ದಂತಪ್ಪ. ಸಾಟೆ ಸಾಟೆ ಆತಿಲ್ಲ, ಇಲ್ಲ ಮುಟ್ಟತ್ ನೋಡ ನಂದು ನಿಂದು.
ಆಯ್ತು ಬಿಡು ಹುಡುಗಿ, ನೀ ಅಂದಂಗ ನೀ ಹೇಳ್ದಂಗ ಅಲ್ಲಿ ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಎತ್ತಿ ತೋರಿಸ್ಲು, ಮಾಡಿ ತೋರಿಸ್ಲು.
ಹಾ, ಏನದು ಎತ್ತಿ ತೋರ್ಸೋದು?
ಆರ್ತಿ ಆರ್ತಿ ನನ್ನ ಹೆಸರು ಆರ್ತಿ. ಅದಕ್ಕೆಲ್ಲರೂ ಪ್ರೀತಿಯಿಂದ ರತ್ ಅಲ್ಲ ನೋಡು, ರತಿ ಹೋ ರತಿ ರತಿ ಅಂತ ಕರೀತಾರ ನೋಡ. ನಿಮ್ಮದು ಹೇಳಕತ್ಯಪ್ಪ, ಇವಂದೇನು ಹೇಳವಲ್ದು. ಹುರುಪು ಹುರುಪು ಏನು ತಿಳ್ಕೊಂಡಿರಿ? ನನ್ನ ಪ್ರೀತಿಯಿಂದ ರತಿ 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 ಅಂತ ಕರೀತಾರ. ಅಂದಂಗ ಮತ್ತೆ ನಿಂದು ಮಮ್ಮ ಹೆಸರು?
ನನ್ನ ಹೆಸರು ಮದನ್ ಅಂತ.
ಓ ಹೌದಾ? ಹಾ,
ಹೌದು, ನಿಮ್ಮ ಸವಾರಿ ಇತ್ತ ಕಡೆ ಹೊಂಟೈತಿ.
ಈ ಕಡೆ ರೀ ಬಜಾರ್ಕಂತ ಹೊಂಟಿದೆ ನೋಡ್ರಿ, ಕಾಯಿ ಪಲ್ಯ ತರಕ ಕಾಯಿ ಪಲ್ಯ.
ಲೇ ರತಿ, ಅಷ್ಟು ತ್ರಾಸ್ ತಗೊಂಡು ದೂರ ಹೋಗಿ ಕಾಯಿಪಲ್ಯ ತರೋಕ್ಕಿಂತ ನನ್ನ ಹತ್ರನ ಐತಿ ತಗೋ.
ಹಾ, ಕಾಯಿ ಪಲ್ಯ ಐತ ನಿನ್ನ ಹತ್ರ?
ಹ್ಮ್ ಐತಿ.
ಹಂಗಾರ ಏನೇನದ ತಗದ್ ತೋರ್ಸು ನಿನ್ನ ಕಾಯಿ ಪಲ್ಯ.
ಏನ್ ಕೊಳ್ಳಿ? ಮುಲಂಗಿ, ಹೀರಿಕಾಯಿ, ನುಗ್ಗಿಕಾಯಿ ಏನ್ ಕೊಳ್ಳಿ ಹೇಳ?
ಯವ್ವ ಎಲ್ಲ ಉದ್ದುದನವ ಒಲೆ ಯವ್ವನ, ಮತ್ತೆ ಬೇರೆ ಇಲ್ಲ ನೀನು?
ಅದಾವ ಗೆದ್ರಿ, ಗೆಣಸು ಅದಾವ,
ಆಗ ಯವನವನು ಇಟ್ಟೊತ್ತದ ನೋಡಿದ್ರ ಮಾರುದ್ದನು ಹೇಳಿದ, ಈಗ ನೋಡಿದ್ರ ಗೇನ್ ಉದ್ದನು ಹೇಳಕತ್ತಾನ. ಬ್ಯಾಡ ದೋಸ್ತ, ಉದ್ದನು ಅಂದ್ರ ಮೊದಲ ನನಗೆ ಹಾಗೆ ಬರಂಗಿಲ್ಲ, ಯಾಕಂದ್ರ ತಂಡಿ ಕಾಲನ ಮುಗ್ದೈತಿ, ಅವನ್ನೆಲ್ಲ ತಿನ್ನು ಕಾಲ ಅಲ್ಲ ದೋಸ್ತ ಈಗ. ಇವ್ ಬ್ಯಾಡ, ನಾ ಬರ್ಲ.
ಚವಳಿಕಾಯಿ ಬದ್ನಿಕಾಯಿನೂ ಅದಾವ ಆರತಿ.
ಓ ಅವು ಅದಾವಣ, ಇಟ್ಟಿಟ್ಟ ಅವು ಆದ್ರ ಗಾವ್ ಹಾಕೋ ದೋಸ್ತ ನಮಗ. ಹೆಚ್ಚಾಕೋ ಮಾರ, ನೀ ಏನ್ ತಿಳ್ಕೊಂಡಿ? ಹೆಚ್ಚಾಕ್ ಗಾವ್ ಹಾಕವು. ಆ ತಂಗಾರ ಅವನ ಹೆಂಗ ಕಿಲೋ ಕೊಡ್ತಿ? ರೇಟ್ ಹೆಂಗ? ರೇಟ್ ರೇಟು
ನೋಡ್ರತಿ, ಚವಳಿಕಾಯಿ ಅಂದ್ರ ಐವತ್ತು ಮಾಡೀನಿ, ಬದ್ನಿಕಾಯಿ ಅಂದ್ರ ಎಂಬತ್ತು ರೂಪಾಯಿ ಮಾಡೀನಿ.
ಹಾ ಆಗ ಭಾಳ ರೇಟ್ ದುಬಾರಿ ಆತಪ್ಪ ಇದು. ಹ್ಮ್ ಸ್ವಲ್ಪ ಕಮ್ಮಿ ಮಾಡ.
ನೋಡ್ರತಿ, ಬದ್ನಿಕಾಯಿ ಅಂದ್ರ ಮುಲಂಗಿ ಫ್ರೀ, ಸೌತಿಕಾಯಿ ಅಂದಿ ಚವಳಿಕಾಯಿ ಅಂದ್ರ ಸೌತಿಕಾಯಿ ಫ್ರೀ.
ಹಾ ಹಾ
ಇದ ಆಫರ್ ಐತ್ ನೋಡಾರತಿ.
ಹೌದಾ? ಆ ತಂಗಾರ ತಡೆಯಾಕ ಏಸದಾವಲ್ಲ ಒಟ್ಟು ಒಂದೊಂದು ಕಿಲೋ ಲೆಕ್ಕ ಮಾಡಿ ನನ್ನ ಚೀಲದಾಗ ಸುರಿ. ಹಾ ಹಾಕ ಹಾಕ ಹಾ ಹಾಕ ಮೆಲಕ ಹಾಕ ಮೆಲಕ, ಏ ಮೆಲಕ ಸಾಕಲ್ಲ ದೋಸ್ತ, ಇರೋದ ಸಣ್ಣದೈತಿ ಸಾಕ್ ಬಿಡಿ, ಎಷ್ಟು ತುರುಕ್ತಿ ಹಂಗ ಕೈಪಲ್ಲೆ.
ಆಗ್ತೇನೆ ತಡಿ, ಸಾಕ. ಹಾ ತುರ್ಕೈತಿನ.
ಹ್ಮ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ವಂಚನರತವ ಕೂದಲ. ನಾ ಬರತೀನಿ ಅಂದರ ತೆಗೆದಿಟ್ಟಿರ್ತಾಳ ಅವರ ಮಣಿಯ ಬಾಗಿಲ. ಕೆಂಪನ ಎನ್ನಾಕಿ ನಂಬಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಸಾವಕಾಶ ನೋಡಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಿ ಅಂದರ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನೆಯನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಸೌಕಾಸ ನೋಡಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಬರದಿನಿ ಅಂತರ ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಬಡಿವಾರ ಮಾತಾಳ ಬಜಾರಿ ಹುಡುಗಾಗ ಪಾಠ ಬಂಗಾರರಿ ಬಂಗಾರಿ ವರ್ಣಾರಿ ಸಿಂಗಾರಿಗೆ ಕಡಿಮೆ ಇಲ್ಲದಲ್ಲ ಬೆಳತರರಿ. ಗತ್ತ ನೋಡಿದ್ರ ಗತ್ತ ನೋಡಿದ್ರ ಮುತ್ತಾಡುವಂಗ ಕೈದು ಬಂಗಾರಿ ಹೆಂಗ ಮಾಡಿ. ನಿನಗತ್ತ ನೋಡಿದ್ರ ಮುತ್ತಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಊರಾಗ ಈಗ ಏಕನಂಬರ ಯಾರ್ದಾಡಿ ಬರದದಿ ಎಣ್ಣೆ ಬಾರ ಇಲ್ಲಗಟ್ಟಿ ಹುಡುಗಿಯ ಮದುವೆಯಾಗಲು ಊರಾಗ ನಾನ ಬೇಬಾರ. ಅವರಪ್ಪ ಊರಾಗ ಸಾಹುಕಾರ, ನಮ್ಮ ಹುಡುಗಿಯರಗಿಂತ ಬಂಗಾರ, ಮಾಡಿದ ಪ್ರೀತಿ ಪಡ್ಕೋಬೇಕ ಬರಲಾದ ಅಂಗಾರ. ನಿನಗಲ್ಲ ನೋಡಿದ್ರ ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ.
ಹಚ್ಚ ಹೇ ಹಚ್ಚ ಹಚ್ಚ. ಥೋ ಇವನ ಅವನ ಈ ಹಾಳಾದ ಹುಡುಗಿನ ಹುಡ್ಕಾಕ್ ಹೋಗಿ ಈ ಬೀದಿ ಹೆಣ್ಣಾಯಿ ಕೂಡ ಕಳಿಸ್ಕೊಂಡದಾತ್ರಿ ನನ್ನ ಬಾಳೆವು. ಯವ್ವ ನನ್ನ ಮಗಳ ಮುದ್ದಿನ ಮಗಳ ರತಿ ಎಲ್ಲಿ ಹೋಗಿರ್ಬೇಕ್ರಿ ಹುಡುಗಿ ಅಂತೀನಿ. ಹುಡುಗಿ ಅಂದ್ರೆ ಹುಡುಗಿ ಅಲ್ರಿ, ಬೆಳೆದ ನಿಂತ ಪೀಸ್ ಆಗು ಲೆವ್ಲಿಗೆ ಅದಾಳ. ಓಹೋ, ಇಲ್ಲಿ ಯಾರ ಇಬ್ರು ಬಾಯಾರ್ ನಿಂತಾರ, ಇವ್ರಿಗೆ ಕೇಳಿದ್ರಾತು. ಏ ಏಳ್ರಾಗ ಹುಟ್ಟಿದ್ದ ನೀನ?
ಅಷ್ಟ್ರಾಗ ಯಾಕೆ ಹುಟ್ಟಿಸ್ಬೇಕಿತ್ತು ನೀನು?
ಹೌದು ಮಾ
ಯಪ್ಪ, ನಾನಾನು ನಿನ್ನ ಮಗಳು.
ಹೌದು, ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತಗೊಂಬಾರವ ಮಗಳ ಅಂದ್ರ ಈ ಮಳ್ಳ ಮಂಗ್ಯಾನ್ ಮಗನ ಕೂಡ ನಿಂತ ಏನ್ ಮಾಡಾಕತ್ತಿದ್ದಿ?
ಯಪ್ಪ, ನಾನು ಮಾರ್ಕೆಟಿಗೆ ಹೊಂಟಿದ್ನೆ.
ಅವಂದೈತಿ
ಒಂದೈತಿ.
ಮಾವಾರ.
ಹೌದ್ರಿ ಮಾವಾರ, ಆ ರತಿದೇನು ತಪ್ಪಿಲ್ರಿ ಮಾವಾರ.
ಹಾ
ಅಡ್ನ್ಯಾಡ್ ಹೇಳ್ರಿ, ಮುಂದ ನಿನ್ನ ಹಳೆ ಆಗವನು.
ಲೇ ಮಗನ, ಇದು ಒಮ್ಮೆ ಮಾವ ಅಂದೆ, ಇನ್ನೊಮ್ಮೆ ಮಾವ ಅಂದೆ ಅಂದ್ರ ತಗೊಂತೀನಿ ನಿನಗ ಹರಕ್ ಮಚ್ಚಿ. ಸುಮ್ನ ನಿಂದ್ರ, ಬಾಲ ಬೀಚ್ಬೇಡ. ಯವ್ವ ಮಗಳ,
ಹೇಳ ಯಪ್ಪ.
ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತಗೊಂಬಾ ಯವ್ವ ಅಂದ್ರ ಈ ಮಂಗ್ಯಾನ್ ಮಗನ್ ಕೂಡ ನಿಂತ ಇಲ್ಲೇನ್ ಮಾಡಾಕತ್ತಿ?
ಹಾ
ಹಲ್ಟಿ ಹೊಡ್ಯಾಕತ್ತಿ ಏನ?
ಇಲ್ಲಪ್ಪ, ನಾ ಏನೂ ಮಾಡಿಲ್ಲ ಯಪ್ಪ. ನಾನು ಬಜಾರ್ಗೆ ಹೋಗಿ ಕಾಯಿಪಲ್ಲೆ ತರಬೇಕು ಅಂತ ಹೊಂಟಿದ್ನ್ಯಾ, ಆಟ್ರಾಗ ಇವಾಗ ಕಾಯಿಪಲ್ಲೆ ತಗೊಂಡು ಇಲ್ಲೇ ಬಂದ. ಸುಮ್ಮ ಆಟ ದೂರ ಯಾಕೆ ಹೋಗಿ ಹೊತ್ಕೊಂಡ್ ಬರ್ಬೇಕಂತೇಳಿ ಇವನ ಹತ್ರನ ಹಾಕಿಸ್ಕೊಂಡೆ.
ಏನ್ ಬೇ ಇದು ನಿನ್ನ ಚೀಲ ಹರದ ಊರ್ ಬಾಗಲ್ ತೋರ್ನಾಗೈತಲ್ವ ನೀ ಮೌನ?
ಯಪ್ಪ, ಚೀಲ ಯಾಕೆ ಹರಿದೈತಿ ಗೊತ್ತನು? ನಾ ಮೊದಲ ಇವಂಗೆ ಹೇಳ್ದೆ, ಇವನು ಹೀರಿಕಾಯಿ ನೋಡಿದ್ರ ಕೆಟ್ಟ ಬಿರುಸೈತಿ, ಹಾಕೋದ್ ಹಾಕ್ತಿ ಮೆಲ್ಲಕ ಹಾಕಂದೆ. ಅವನವನ ಬಿರ್ಸಿಲ ತುರುಕಿದ ನನ್ನ ಚೀಲನ ಹರಿತು.
ಹೌದ್ರಿ ಹೌದ್ರಿ ಮಾವಾರ, ಈ ರತಿದೇನು ತಪ್ಪಿಲ್ಲ. ನಾವು ಚೀಲ್ದಾಗ ಹಾಕಾಕ್ ಕುಂತಿದ್ವಿ, ಅದು ಹರಿದೋಗೈತ್ರಿ.
ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ये क्या हुआ?
ಪಾನಿ ಆಗಯ ಹೋಗಯ್ಯ.
ನಂದೈತ್ರಿ, ಅವ್ರು ಹೇಳಿದ್ರು. ಕೆಟ್ಟು ನಿಮ್ಮ ಪೂರ ಕೆಟ್ಟಿ ಅಲ್ಲ ಯವ್ವ, ಚೀಲ್ದಾಗ ಇಡ್ಸು ಅಷ್ಟ ಕಾಯಿಪಲ್ಯ ಹಾಕೊಂಬಾರವ್ವ ಮಗಳ ಅಂತ ಕಳ್ಸಿದ್ರ ಆ ಚೀಲ್ದಾಗ ಹೆಚ್ಚಿಗೆ ಹಾಕಿ ತುರ್ಕಿ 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 ಇರೋದ ಒಂದ್ ಚಿನ್ನದಂತ ಚೀಲ ಅದನ್ನು ಹರಿದೆ ನೀನ್ ಅವನ.
ಇಲ್ರಿ ಮಾವಾರ, ಎಲ್ಲ ತಲಾಟಿ ಎಂತ ಹೊತ್ತಿನ್ಯಾಗ ಬಂದಿಲ್ಲ ಮಗನ. ನಿನ್ನ ಮಗಳಿಗೆ ಏನಾರ ಮೋಡಿ ಮಾಡಿ ನನ್ನ ಮಡದಿಯಾಗಿ ಮಾಡ್ಕೊಂಡ್ರ ಆಯ್ತು. ನನ್ನ ಹೆಸರು ಮದನ ಅಲ್ಲ.
ಹಮ್ ಬರ್ಲ ಅವನವದ ಏ ಕ್ಯಾ ಹುವಾ?
ಈ ಗುಡಿ.